Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕೂಡ ಬಂದು ಒಂದು Bigboss promo related ವಿಡಿಯೋನೇ. ಇವತ್ತು ಬಂದು ವೀಕೆಂಡ್ ಸ್ಯಾಟರ್ಡೇ. ಇವತ್ತು ಆಲ್ರೆಡಿ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಸ್ಯಾಟರ್ಡೇಸ್ ಜಾಸ್ತಿ ಪ್ರೋಮೋಸ್ ಏನೂ ಬರಲ್ಲ. ಸೊ ಇವಾಗ ಒಂದು ಪ್ರೋಮೋ ಬಂದಿದೆ, ಅದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ನಿನ್ನೆ ಎಪಿಸೋಡ್ ನೋಡಿರ್ತೀರಾ. ಈ ವಾರದ ಎಪಿಸೋಡಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಯಾರು ಈ ವಾರ ಇಡೀ ಟಾಸ್ಕಲ್ಲಿ ಜಾಸ್ತಿ ಪಾಯಿಂಟ್ಸ್ ತಗೊಳ್ತಾರೋ ಅವರು ಅವ್ರಿಗೆ ಟಿಕೆಟ್ ಟು ಫಿನಾಲೆ ಸಿಗುತ್ತೆ, ಟಿಕೆಟ್ ಸಿಗುತ್ತೆ ಫಿನಾಲೆಗೆ ಡೈರೆಕ್ಟಾಗಿ ಅಂತ ಹೇಳಿ ಇತ್ತು. ಆ್ಯಂಡ್ ಅದರಲ್ಲಿ ಅದರ ಪ್ರಕಾರ ಹೋದರೆ ಪ್ರತಾಪಿಗೆ ಜಾಸ್ತಿ ಪಾಯಿಂಟ್ಸ್ ಬಂದಿತ್ತು, ನೆಕ್ಸ್ಟ್ ಸಂಗೀತಗೆ, ಆಮೇಲೆ ನಮ್ರತ, ಮೂರು ಜನಕ್ಕೆ ಬಂದಿತ್ತು. ಮೂರು ಜನನ ಕೂಡ Bigboss ಟಾಪ್ ತ್ರೀ ಅಂತ ಹೇಳಿ ಸೆಲೆಕ್ಟ್ ಮಾಡಿಕೊಂಡ್ರು. ಟಾಪ್ ತ್ರೀ ಅಂತ ಹೇಳಿ ಸೆಲೆಕ್ಟ್ ಮಾಡಿಬಿಟ್ಟು ಅದರಲ್ಲಿ ಒಬ್ಬರನ್ನ ಮನೆಯವರೇ ಚೂಸ್ ಮಾಡಬೇಕು, ವೋಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಒಂದು ಟಾಸ್ಕ್ ಥರ ಕೊಟ್ಟಿದ್ದರು. ಆ್ಯಂಡ್ ಇದು ತುಂಬಾ ಕನ್ಫ್ಯೂಷನ್ಸ್ನ ಕ್ರಿಯೇಟ್ ಮಾಡಿದೆ. ಏನಂತಂದರೆ ಕೆಲವೊಬ್ಬರು ಅದನ್ನು ಲೈಕ್ ಟಾಪಲ್ಲಿ ಯಾರಿದ್ದಾರೆ ಅವರೇ ಫಿನಾಲೆಗೆ ಹೋಗ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿಬಿಟ್ಟು ಅರ್ಥ ಮಾಡ್ಕೊಂಡ್ರು. ಇನ್ನು ಕೆಲವೊಬ್ಬರು ಅದನ್ನ ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಅತಿ ಹೆಚ್ಚು ಅಂಕ ಪಡೆದವರಲ್ಲಿ ಒಬ್ಬರು ಅಂತ ಹೇಳಿ Bigboss ಹೇಳಿದರು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸೊ ಅದಿನ್ನೂ ಅಷ್ಟೊಂದು ಕ್ಲಾರಿಟಿ ಏನಿಲ್ಲ ಅದ್ರ ಬಗ್ಗೆ. ಸೊ ಒಟ್ಟಿನಲ್ಲಿ ಇವಾಗ ಟಾಪಲ್ಲಿ ಇದ್ದಿದ್ದು ಬಂದು ಪ್ರತಾಪ್, ಆದರೆ ಟಿಕೆಟ್ ಸಿಕ್ಕಿದ್ದು ಬೇರೆಯವ್ರಿಗೆ. ಸೊ ಓಟ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ತಾರೆ. ವೋಟಿಂಗಲ್ಲಿ ನೋಡೋದಾದರೆ ಪ್ರತಾಪ್ನ ಅಷ್ಟಾಗಿ ಯಾರಿಗೂ ಮನೆಯವ್ರಿಗೆ ಇಷ್ಟ ಇರಲ್ಲ, ಎಕ್ಸೆಪ್ಟ್ ಸಂಗೀತ. ಆ್ಯಂಡ್ ನಮ್ರತಂಗೆ ಓಟ್ ಆಬ್ವಿಯಸ್ಲಿ ಬೀಳುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಅವಳಿಗೂ ಅವ್ರಿಗೂ ಕೂಡ ಜಸ್ಟ್ ವಿನಯ್ ಅವ್ರದ್ದು ಮಾತ್ರ ಒಂದು ಓಟ್ ಬಿತ್ತು. ಆ್ಯಂಡ್ ಸಂಗೀತ ಅವ್ರಿಗೆ ಉಳ್ದವರೆಲ್ಲ ಸಂಗೀತ ಅವ್ರಿಗೆ ವೋಟ್ ಮಾಡಿದ್ರು. ಆ್ಯಂಡ್ ಸಂಗೀತಂಗೆ ಟಿಕೆಟ್ ಟು ಫಿನಾಲೆ ಸಿಕ್ತು, ಅಂದರೆ ಟಿಕೆಟ್ ಸಿಕ್ತು ಡೈರೆಕ್ಟಾಗಿ ಫಿನಾಲೆಗೆ. ಆ್ಯಂಡ್ ಅದ್ರ ಜೊತೆಗೆ ಅವ್ರಿಗೆ ನೆಕ್ಸ್ಟ್ ಈ ವಾರದ್ದು ಕ್ಯಾಪ್ಟನ್ ಕೂಡ ಅವರೇ ಆದರು. ಆ್ಯಂಡ್ ಈ ಮನೆ ಅಂದರೆ ಈ Bigboss season ten last captain ಕೂಡ ಅವರೇ ಆದರು, ಅವರೇ ಆಗಿದ್ದಾರೆ. ಇದು ಎಲ್ಲ ಕಡೆ ತುಂಬ ಚರ್ಚೆ ನಡೀತಾ ಇದೆ ಇದ್ರ ಬಗ್ಗೆ. ಯಾಕಂತ ಹೇಳಿದ್ರೆ Bigboss ಚೀಟ್ ಮಾಡಿದೆ, Bigboss ಈ ಥರ ಹೇಳಿದ್ದಾರೆ, ಇದು ನ್ಯಾಯ ಅಲ್ಲ, ಅನ್ಯಾಯ. ಪ್ರತಾಪ್ ಅವರು, ಯಾಕಂದರೆ ಪ್ರತಾಪ್ ಅವ್ರಿಗೆ ತುಂಬ ದೊಡ್ಡ ಫ್ಯಾನ್ ಫಾಲೋವರ್ಸೇ ಇದ್ದಾರೆ ಅಂತ ಹೇಳ್ಬೋದು. ಪ್ರತಾಪ್ ಅವ್ರಿಗೆ ಜಾಸ್ತಿ ಪಾಯಿಂಟ್ಸ್ ಬಂದಿತ್ತು, ಅವರು ಆ್ಯಕ್ಚುಲಿ ಹೋಗಬೇಕಿತ್ತು Bigboss ಮನೆಯೊಳಗೆ, ಸಾರಿ ಟಿಕೆ ಪ್ರತಾಪ್ ಅವ್ರಿಗೆ ಜಾಸ್ತಿ ಪಾಯಿಂಟ್ಸ್ ಬಂದಿತ್ತು. ಸೊ ಅದರಿಂದ ಪ್ರತಾಪ್ ಅವರು ಫೈನಲ್ಗೆ ಹೋಗಬೇಕಿತ್ತು. ಆದರೆ ಇವಾಗ ಇವರು ಹೋಗ್ತಾ ಇದ್ದಾರೆ ಅಂತೇಳಿ ತುಂಬಾ ಮಾತುಕತೆಗಳೆಲ್ಲ ನಡೀತಾ ಇದೆ. ನ್ಯಾಯ ಅದು ಅನ್ಯಾಯ ಆಗ್ತಾ ಇದೆ, Bigboss ಚೀಟ್ ಮಾಡಿದ್ದಾರೆ ಅಂತ ಹೇಳಿ. ಇನ್ನು ಕೆಲವೊಂದಷ್ಟು ಕಮೆಂಟ್ಸ್ಗಳನ್ನ ನೋಡ್ತಾ ಇದ್ದರೆ ಅದರಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಬರ್ದಿದ್ದಾರೆ. ಕೆಲವೊಬ್ರು ಹೇಳ್ತಾರೆ ನಮ್ರತನ ಫಿನಾಲೆಗೆ ಕಳಿಸ್ಬೇಕು ಅಂತ ಹೇಳಿ Bigboss ಈ ಥರ ಟ್ರಿಕ್ನ ಮಾಡಿದೆ. ಯಾಕಂದರೆ ಯಾಕಂತ ಹೇಳಿದ್ರೆ ನಮ್ರತನಿಗೆ ಮನೆಯಲ್ಲಿ ಎಲ್ಲರ ಸಪೋರ್ಟು ಇತ್ತು. ಸೊ ವೋಟಿಂಗಲ್ಲಿ ಸಂಗೀತನ್ಗಿಂತ ನಮ್ರತಂಗೆ ಜಾಸ್ತಿ ಬರುತ್ತೆ ಅಂತ ಬಿಗ್ ಬಾಸೇ ಗೆಸ್ ಮಾಡಿ ಈ ಥರ ಮಾಡಿದ್ದಾರೆ. ಬಟ್ ಫಾರ್ಚುನೇಟ್ಲಿ Bigboss ಅವ್ರದ್ದು ಪ್ಲ್ಯಾನ್ ಏನಿದೆ ಅದು ಉಲ್ಟಾ ಹೊಡೆದಿದೆ, ಅದರಿಂದ ಸಂಗೀತ ಅವ್ರು ಹೋದರು. ಈ ಥರ ಎಲ್ಲ ಕೆಲವೊಂದಷ್ಟು ಜನದ ಒಪಿನಿಯನ್ಸ್ ಒಂದೊಂದು ಥರ ಇದೆ. ನಿಮ್ಮ ಒಪಿನಿಯನ್ ಏನು ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಇದ್ರ ಬಗ್ಗೆ ಈ ವೀಕೆಂಡಲ್ಲಿ ದೊಡ್ಡ ಚರ್ಚೆನೇ ನಡೆಯುತ್ತೆ ಅಂತ ಹೇಳಿ ಹೇಳ್ಬೋದು. ಯಾಕಂದರೆ ಸುದೀಪ್ ಅವರು ಕೂಡ ಪ್ರೋಮೋದಲ್ಲಿ ಏನು ಹೇಳಿದ್ದಾರೆ ಅಂದರೆ, ಯಾರಿಗೆ ಅನ್ಯಾಯ ಆಗಿದೆ ಇದ್ರ ಬಗ್ಗೆ ದೊಡ್ಡ ಚರ್ಚೆ ನಡೀತಾ ಇದೆ, ಯಾಕೆ ಅನ್ಯಾಯ ಆಗಿದೆ, ಯಾರಿಗೆ ಅನ್ಯಾಯ ಆಗಿದೆ, ಏನು ಅನ್ಯಾಯ ಆಗಿದೆ ಅಂತ ಹೇಳಿಬಿಟ್ಟು ಇವತ್ತಿನ ಎಪಿಸೋಡಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ಸುದೀಪ್ ಅವರು ಕೂಡ ಒಂದು ಪ್ರೋಮೋದಲ್ಲಿ ಹೇಳಿದ್ದಾರೆ ಅಷ್ಟೇ.
ಅಂದರೆ ಯಾವಾಗಲೂ ಟಿಕೆಟ್ ಎಲ್ಲ ಸೀಸನಲ್ಲೂ ಒಬ್ಬರಿಗೆ ಟಿಕೆಟ್ ಟು ಫಿನಾಲೆ ಅಂತ ಹೇಳಿ ಕೊಡ್ತಾಯಿದ್ರು. ಬಟ್ ಅವರಿಗೆ ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಅವರು ಬಚಾವಾಗಕ್ಕಾಗ್ತಿರ್ಲಿಲ್ಲ. ಬಟ್ ವೀಕೆಂಡಲ್ಲಿ ಅವ್ರಿಗೆ ಎಲಿಮಿನೇಷನ್ ಇಲ್ಲ ಅಂದರೂ ಒಂದು ಮಿಡ್ ವೀಕ್ ಎಲಿಮಿನೇಷನ್ ನಡೆಯುತ್ತಲ್ಲ, ಅದರಲ್ಲಿ ಅವ್ರು ಎಲಿಮಿನೇಟ್ ಆಗ್ತಾಯಿದ್ರು. ಯಾಕಂದರೆ ಒಂದ್ಸಲ ಧನ್ರಾಜ್ ಅವ್ರಿಗೆ ಅವ್ರ ಸೀಸನ್ನಲ್ಲಿ ಅವ್ರಿಗೆ ಸಿಕ್ಕಿತ್ತು ಟಿಕೆಟ್ ಟು ಫಿನಾಲೆ ಅವ್ರಿಗೆ ಸಿಕ್ಕಿತ್ತು. ಬಟ್ ಅವ್ರೇನಾದರೂ ಟಾಪ್ ಫೈವಲ್ಲಿ ಕೂಡ ಬರಲಿಲ್ಲ, ಮಿಡ್ ವೀಕಲ್ಲೇ ಎಲಿಮಿನೇಟ್ ಆಗೋದ್ರು. ಆ ಥರ ಕೂಡ ನಡೆಯು ನಡಿಬೋದು, ಆ ಥರ ಕೂಡ ನಡೆಯುವಂಥ ಚಾನ್ಸಸ್ ಎಲ್ಲ ಇರುತ್ತೆ. ಬಟ್ ಏನಂತ ಹೇಳಿ ಇವತ್ತು ಸಂಜೆವರೆಗೂ ನಾವು ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಅಂದರೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. Bigboss ಚೀಟ್ ಮಾಡಿದಾರಾ ಇಲ್ವಾ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಅಲ್ಲಿವರೆಗೂ ಜಾಸ್ತಿ ಜಾಸ್ತಿ ವಿಡಿಯೋನ ನೋಡ್ತಾ ಇರಿ, ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಮತ್ತೆ ನಾನು ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.